ಸ್ನೇಹಿತರೆ ನಮಸ್ಕಾರ, ನಾನು Dr K Siddu ಮಾತಾಡೋದು. ಸ್ನೇಹಿತರೆ, ಇವತ್ತಿನ ದಿನ ನೋಡ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ವೀಕ್ಷಕರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ನಂದು ಈ ತಿಂಗಳಲ್ಲಿ ಬರೀ 100 ಸಬ್ಸ್ಕ್ರೈಬರ್ ಇರ್ತಕ್ಕಂಥದ್ದು, 500 ಸಬ್ಸ್ಕ್ರೈಬರನ್ನು ರೀಚ್ ಮಾಡಿಸಿದ್ದೀರಿ. ಎಲ್ಲ ತಮ್ಮ ಒಂದು ವೀಕ್ಷಕರಿಗೂ ಕೂಡ ಇದು ಸಲ್ಲುತ್ತೆ ಅಂತ ಹೇಳ್ತಾ, ಯಾಕಂದರೆ ಈ ನನಗೆ ಒಂದೇ ತಿಂಗಳಲ್ಲಿ ನನಗೆ 400 ಅಂದರೆ 400 ಸಬ್ಸ್ಕ್ರೈಬ್ಸ್ಗಳು ರೀಚ್ ಆದವು. ಯಾಕಂದರೆ ತಮ್ಮ ಒಂದು ಸಪೋರ್ಟಿಂದ, ನೀವು ಸಪೋರ್ಟ್ ಮಾಡಿರೋದ್ರಿಂದ ನನಗೆ ಈ ಎಲ್ರಿಗೂ ಕೂಡ ವಿಡಿಯೋಗಳನ್ನು ರೀಚ್ ಆಗಿದ್ದಾವೆ. ಆ ಉದ್ದೇಶದಿಂದ ತಾವೆಲ್ಲ ನನಗೆ ಸಪೋರ್ಟ್ ಮಾಡಿ ನನಗೆ ಸಬ್ಸ್ಕ್ರೈಬ್ಗಳನ್ನು ಮಾಡಿದ್ದೀರಾ. ಅದಕ್ಕಾಗಿ ಸ್ನೇಹಿತರೆ, ನಾನು ನಿಮಗೆ ಕೇಳ್ಕೊಳ್ಳೋದು ಇಷ್ಟೇ. ಯಾಕಂದರೆ ಸಬ್ಸ್ಕ್ರೈಬ್ಸ್ಗಳು ಜಾಸ್ತಿ ಆಗಬೇಕಂದ್ರೆ ಕೆಲವೊಂದಿಷ್ಟು ಟಿಪ್ಸ್ಗಳಿದೆ. ಯಾಕಂದರೆ ಆ ಟಿಪ್ಸ್ಗಳನ್ನು ನೀವು ಕೂಡ ಪಾಲಿಸಿದ್ರೆ ಇದು, ಯಾಕಂದರೆ ನೀವು ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಯಾಕಂದರೆ ಆಲ್ರೆಡಿ ಈಗ ನೋಡಿ, ಇದು 2025 ನವಂಬರ್ ತಿಂಗಳು, ಇನ್ನೇನು ಇನ್ನೊಂದು ತಿಂಗಳು ಕಳೆದ್ರೆ 2026. ಈಗ ಯೂಟ್ಯೂಬರ್ಸ್ಗಳು ಸಬ್ಸ್ಕ್ರೈಬ್ಸ್ಗಳು ತೊಗೋಬೇಕು ಮತ್ತು View's ಗಳು ತೊಗೋಬೇಕಂದ್ರೆ ತುಂಬ ತುಂಬ ಇದು ಇದೆ, ಶ್ರಮ ಇದೆ. ಯಾಕಂದರೆ ಈಗ ಒಂದು 2-3 ತಿಂಗಳಲ್ಲಿ ಈ ಯೂಟ್ಯೂಬರ್ಸು ಅಪ್ಡೇಟ್ ಬಂದಂಗೆ ಯಾರಿಗೂ View's ಗಳೇ ಹೋಗ್ತಾ ಇಲ್ಲ. ಯಾಕಂದರೆ View's ಗಳು ಆಟೋಮೆಟಿಕ್ಕಾಗಿ ಕಡಿಮೆ ಆಗಿದೆ. ಯಾಕಂದರೆ ಅದಕ್ಕೆ ಈ ಯೂಟ್ಯೂಬರು ಕೆಲವೊಂದಿಷ್ಟು ರೂಲ್ಸ್ ಮತ್ತು ರೆಗ್ಯುಲೇಷನ್ಗಳನ್ನು ಮಾಡಿದ್ದಾರೆ. ಯಾಕಂದರೆ ಈಗ ಎಲ್ಲರೂ ಕೂಡ ಆ ವಿಡಿಯೋಗಳನ್ನು AI ಮುಖಾಂತರ ಮಾಡಿ ಏನೇನೋ ಸ್ವಲ್ಪ ಇದನ್ನು ಬೇರೆ ಬೇರೆ ಥರನಾಗಿ ಅಪ್ಲೋಡ್ಗಳನ್ನು ಮಾಡೋದ್ರಿಂದ ಅವರು ಸ್ವಲ್ಪ, ಅಂದರೆ ಸ್ವಲ್ಪ ಅಲ್ಲ, ಆಲ್ಮೋಸ್ಟಾಗಿ ಸುಮಾರು ಜನರಿಗೆ ಇದು ಸ್ವಲ್ಪ ಎಫೆಕ್ಟ್ ಆಗಿದೆ. ನೀವು ನೋಡಿ, ಎಲ್ಲರೂ ಕೂಡ ಮಿಲಿಯನ್ಗೆ ಸಬ್ಸ್ಕ್ರೈಬರ್ಸ್ ಇರೋರು ಮೊದಲು ಮಿಲಿಯನ್ಗಟ್ಟಲೆ ವ್ಯೂಸ್ ನೋಡ್ತಾಯಿದ್ರು. ಈಗ ಯಾಕಂದರೆ ನೀವು ನೋಡ್ತಾ ಇದ್ದಂಗೆ 2025 ಇದೆ, ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲೇ ನೋಡಿ ಮಿಲಿಯನ್ಗಟ್ಟಲೆ ಹೋಗಿದ್ದಾವೆ. ಈಗ ನಿಮಗೆ 2025 ಜೂನು, ಜುಲೈ, ಆಗಸ್ಟು ಈ ಇದರಿಂದ View's ಗಳೇ ಜಾಸ್ತಿ ಬರ್ತಾಯಿಲ್ಲ. ಈ ಆಗಸ್ಟ್ ತಿಂಗಳಿಂದನೂ ಕೂಡ View's ಗಳೇ ಜಾಸ್ತಿ ಬರ್ತಾಯಿಲ್ಲ. ಅದಕ್ಕಾಗಿ ದಯವಿಟ್ಟು ಯಾರೂ ಕೂಡ View's ಗಳು ಬರ್ತಾಯಿಲ್ಲ ಅಂತ ತಮ್ಮ ಒಂದು ಕೆಲಸದ ಜೊತೆಗೆ ಮಾಡ್ತಾ ಇರ್ತಾರೆ. ಈಗ ನಾನು ಕೂಡ ಅಷ್ಟೇ, ನಾನೇನು ಯೂಟ್ಯೂಬರ್ಸ್ ಅಂದರೆ 24 ಅವರ್ ಯೂಟ್ಯೂಬಲ್ಲೇ ಇರಲ್ಲ, ನನ್ನ ಕೂಡ ಕೆಲಸಗಳಿದ್ದಾವೆ.
ನಾನು ಕೂಡ ಸ್ಟ್ಯಾಚುಗಳನ್ನು ಮಾಡೋದು ಮತ್ತು ಗೊಂಬೆಗಳನ್ನು ಮಾಡೋದು ಈ ಥರನಾಗಿ ನಾನು ಕೂಡ ನೀವು ನೋಡ್ತಾ ಇದ್ದೀರ. ಅಂದರೆ ಇದರಲ್ಲಿ ನಾನು ತೋರಿಸ್ತಾ ಇಲ್ಲ ನಿಮ್ಗೆ ಅಷ್ಟೇ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡಿ ಅದರಲ್ಲಿ ಎಲ್ಲವೂ ಕೂಡ ನಾನು ಬರೇ ಗೊಂಬೆಗಳನ್ನು ಮಾಡಿರೋದು ಮಾತ್ರ ಮಾತಾಡಿದ್ದು ಹಾಕಿದ್ದೀನಿ. ಇದನ್ನು ಹೊಸಬರ ಒಂದು ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಇದನ್ನೊಂದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಆದಂಥ ಟೈಮಿಂಗ್ಸ್ಗಳಿದೆ, ಮತ್ತು ಹ್ಯಾಶ್ಟ್ಯಾಗ್ಗಳಿದೆ, ಡಿಸ್ಕ್ರಿಪ್ಷನ್ ಇದೆ, ಮತ್ತು ನಿಮಗೆ ಕ್ರೋಮ್ ಬ್ರೌಸರಲ್ಲಿ ಹೋಗಿ ಮತ್ತು ನೀವು ಯೂಟ್ಯೂಬು ಲಾಗಿನ್ ಮಾಡ್ಕೊಂಡ್ಮೇಲೆ ನೀವು ಅಲ್ಲಿ ಏನೇನು ಅಪ್ಲೋಡ್ ಮಾಡ್ಬೇಕನ್ನೋದು ಅಲ್ಲಿ ಇದೆ. ಈ ಥರನೇ ಹಾಕ್ದಾಗ ಮಾತ್ರ ನಿಮ್ಮ View's ಗಳು ಓಡ್ತವೆ. ಇವಾಗ ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ. ಸ್ವಲ್ಪ ಜನ ಮಾಡಿದರೂ ಕೂಡ View's ಗಳು ಬರ್ತಾಯಿಲ್ಲ ಸ್ವಲ್ಪ ದಿನ. ಮತ್ತು ನಿಮಗೆ ನಮಗೆ ಮಾಹಿತಿ ಅಂದರೆ ಬಂದಿರೋ ಪ್ರಕಾರ ಯೂಟ್ಯೂಬದು ಅಂದರೆ ನಾವು ಅದನ್ನು ಏನಪ್ಪ ಅಂತಂದರೆ ಈ ಒಂದು ನವಂಬರ್ ಅಥವಾ ಡಿಸೆಂಬರ್ ಕಳೆದ ಮೇಲೆ 2026ಕ್ಕೆ ಸ್ವಲ್ಪ View's ಗಳು ಬರ್ತಾವಂತ ಹೇಳ್ತಾ ಇದ್ದಾರೆ. ಬಟ್ ಅದರ ಪ್ರಕಾರ ಆದರೂ ಕೂಡ ಯಾರು ಯೂಟ್ಯೂಬರ್ಗಳು View's ಗಳು ಬರ್ತಾಯಿಲ್ಲ ಅಂದ್ಕೊಂಡು ಯಾರೂ ಕೂಡ ತಮ್ಮ ವಿಡಿಯೋಗಳನ್ನು ಹಾಕೋದು ಬಿಡಬೇಡಿ. ಕಂಟಿನ್ಯೂ ಹಾಕಿ. ನಿಮಗೆ ವಾರಕ್ಕೆ 2 ವಿಡಿಯೋ, 1 ವಿಡಿಯೋ ಈ ಥರ ಕಂಟಿನ್ಯೂ ವೀಡಿಯೋಸ್ಗಳನ್ನು ಹಾಕ್ತಾ ಇರಬೇಕು. ನೀವು ಹಾಕ್ತಾ ಇದ್ದರೆ ಮಾತ್ರ ನಿಮಗೆ ಸ್ವಲ್ಪ View's ಗಳು, ಯಾಕಂದರೆ ನಿಮ್ಮನ್ನು ಫಾಲೋ ಮಾಡೋರು ಸುಮಾರು ಜನಗಳಿರ್ತಾರೆ. ಮತ್ತು ಅದ್ರಾಗ ಮೇಲಾಗಿ ನಿಮಗೆ View's ಗಳು ಬರೋದು ಮತ್ತು ಸಬ್ಸ್ಕ್ರೈಬ್ಸ್ಗಳು ಬರೋದು ಅದು ಬೇರೆ ಬೇರೆ ಇದೆ. ವ್ಯೂಸದೊಂದು ಬೇರೆ ಇದೆ, ಸಬ್ಸ್ಕ್ರೈಬ್ಸದೊಂದು ಬೇರೆ ಇದೆ. ನಿಮಗೆ ಆ View's ಗಳು ಬರ್ಬೇಕಂತಂದರೆ ಆ ಸಬ್ಸ್ಕ್ರೈಬ್ಸ್ಗಳು ಬೇಕಾಗುತ್ತೆ, ಸಬ್ಸ್ಕ್ರೈಬ್ಗಳು ಬೇಕಾಗುತ್ತೆ. ಅವರು ಕೂಡ ಅದನ್ನು ಮಾಡ್ಬೇಕಂದ್ರೆ ಕೆಲವೊಂದಿಷ್ಟು ಶಾರ್ಟ್ ವಿಡಿಯೋಗಳನ್ನು ಹಾಕಬೇಕಾಗತ್ತೆ. ನೀವು ಶಾರ್ಟ್ ವಿಡಿಯೋಗಳನ್ನು ಮಾಡಿ ಹಾಕಿದಾಗ ಜನರಿಗೆ ಅಟ್ರಾಕ್ಷನ್ ಆಗಬೇಕು. ಜನರಿಗೆ ಅಟ್ರಾಕ್ಷನ್ ಆದಾಗ ಮಾತ್ರ ಸ್ವಲ್ಪ ನಿಮ್ಮನ್ನು ಫಾಲೋಅಪ್ ಮಾಡ್ಕೊಂಡು ನಿಮಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಆಟೋಮೆಟಿಕ್ಕಾಗಿ View's ಗಳು ಓಡ್ತವೆ. ಮತ್ತು ಈ ಥರನಾಗಿ ಕೆಲವೊಂದಿಷ್ಟು ಟಿಪ್ಸ್ಗಳಿರುತ್ತೆ. ಮತ್ತು ನಿಮಗೆ ಈಗ ನಾನು ಈ ವಿಡಿಯೋ ಮಾಡ್ತಾ ಇರೋದು ಮೊದಲನೇ ಹಂತದ್ದಷ್ಟೇ. ಯಾಕಂದರೆ ನಂದು ಒಂದು ಆರ್ಟಿಸ್ಟ್ ಫೀಲ್ಡಲ್ಲಿ ಇಟ್ಕೊಂಡು ಈ ಒಂದು ನಾನು ನಿಮಗೆ ಹೇಳ್ತಾ ಇರೋದು ಅಂದರೆ ಇದು ಯೂಟ್ಯೂಬರ್ಸ್ಗಳಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ನೋಡ್ತಿರ್ತಕ್ಕಂಥ ನನಗೆ ವೀಕ್ಷಕರು, ನನ್ನ ಗೊಂಬೆಗಳು ಅಥವಾ ನಾನು ಸ್ಟ್ಯಾಚುಗಳು ಮಾಡ್ತಾಯಿದ್ದೀನಲ್ಲ, ಆ ವೀಕ್ಷಕರಿಗೂ ಕೂಡ ತಮಗೆ ಕೇಳ್ಕೊಳ್ಳೋದಿಷ್ಟೇ. ಇದೊಂದು ಏನೋ ಸ್ವಲ್ಪ ಹೊಸಬರು ಯೂಟ್ಯೂಬರ್ಸ್ಗಳಿಗೆ ಒಂದಿಷ್ಟು ಅವ್ರಿಗೆ ಒಂದು ಚೂರು ಮಾಹಿತಿ ಇರಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಇದನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ನಾನು ಈ ವಿಡಿಯೋಸ್ಗಳು ಜಾಸ್ತಿ ಮಾಡಲ್ಲ. ಆಲ್ಮೋಸ್ಟಾಗಿ ನನಗೆ 500 ಸಬ್ಸ್ಕ್ರೈಬ್ಗಳು ಬಂದಿರೋ ಉದ್ದೇಶದಿಂದ ಈ ವಿಡಿಯೋಸನ್ನು ಮಾಡಿದ್ದೀನಿ ನಿಮಗೆ. ಯಾಕಂದರೆ ನನಗೆ ಸಡನ್ನಾಗಿ ಒಂದೇ ತಿಂಗಳಲ್ಲೇ 400 450 ಸಬ್ಸ್ಕ್ರೈಬ್ಗಳು ಬಂದುಬಿಟ್ಟು ನನಗೆ. ಹೀಗಾಗಿ ತಮಗೂ ಕೂಡ ನನಗೆ ಹೆಂಗೆ ಆಯಿತೋ ಅದೇ ಥರನಾಗಿ ನಿಮಗೂ ಕೂಡ ಸಬ್ಸ್ಕ್ರೈಬ್ಗಳು ಜಾಸ್ತಿ ಬರಲಿ ಮತ್ತು View's ಗಳು ಬರಲಿ ಅಂತ ಕೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ View's ಗಳು ಬರಬೇಕಾದ್ರೆ ಯಾವ ಥರನಾಗಿ ನಿಮಗೆ ವಿಡಿಯೋಸ್ಗಳನ್ನು ಹಾಕಬೇಕು ಮತ್ತು ತಮ್ಲೈನ್ಗಳನ್ನು ಹಾಕಬೇಕು, ಆ ಥರನಾಗಿ ನಿಮಗೆ ಸ್ವಲ್ಪ ನಿಮಗೆ ಹೇಳ್ಕೊಡ್ತೀನಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತಲೂ ಕೂಡ ನಿಮಗೆ ಡಿಫ್ರೆಂಟ್ ಆದಂಥ ಒಂದು ವಿಡಿಯೋಗಳನ್ನು ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ.